ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನ್ರಿ ಇವತ್ತು ನೀವೇ ಇದ್ದಕ್ಕಿದ್ದ ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರ್ಕೊಂಡು ಬಂದ್ರಿ ಅಂತಾರೆ ಪೂರ್ಣಿಮಾ. ಯಾಕೆ ಹೆಂಗಸ್ರು ಮಾತ್ರ ದೇವಸ್ಥಾನಕ್ಕೆ ಹೋಗಬೇಕು, ಹೆಂಗಸ್ರು ಮಾತ್ರ ಹರಕೆ ಕಟ್ಕೋಬೇಕಾ? ನಾನು ಹರಕೆ ಹೊತ್ಕೊಂಡಿದ್ದೀನಿ ಅಂತಾರೆ ರವಿ. ನೀವು ಹರಕೆ ಹೊತ್ಕೊಂಡಿದ್ದೀರಾ, ಯಾರಿಗೋಸ್ಕರ, ಏನು ಅಂತ ಅಂತಾರೆ ಪೂರ್ಣಿಮಾ. ನನ್ನ ಮಗಳು ಅಳಿಯ ಸುಖವಾಗಿರಲಿ ಅಂತ ಹರಕೆ ಹೊತ್ಕೊಂಡಿದ್ದೀನಿ, ಸುಖವಾಗಿದ್ದರೆ ಇಡ್ಗಾಯಿ ಬಡಿತೀನಿ, ಅರ್ಚನೆ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ಯಾಕೆ ಕಣ್ಣು ತುಂಬ್ಕೊತಿದ್ಯಾ? ಅಲ್ಲ, ಮಕ್ಕಳು ನಗ್ನಗ್ತಾ ಸುಖವಾಗಿರಲಿ ಅಂತ ತಾನೇ ತಂದೆ ತಾಯಿ ಬಯಸೋದು, ಅದಕ್ಕೆ ತಾನೇ ಹರಕೆ ಹೊತ್ಕೊಳ್ಳೋದು, ಅಳಬೇಡ ಅಂತಾರೆ ರವಿ. ತಗೊಳ್ಳಿ ಕಾಯಿ ಒಡೀರಿ ಅಂತಾರೆ ಪೂರ್ಣಿಮಾ. ರವಿ ಕಾಯಿ ತಗೊಂಡು ಕೈ ಮುಗಿತಾರೆ. ಈಚೆ ಭಾರ್ಗವಿ ಅರ್ಜುನ್ ಹತ್ರ ನಿಮಗೆ ನಿಜವಾಗ್ಲೂ ಸಂಧ್ಯಾ ಮೇಲೆ ಅಷ್ಟು ಕಾಳಜಿ ಇದೆಯಾ ಅಂತಾಳೆ. ಸಂಧ್ಯಾ ಮನೇಲಿ ತುಂಬ ವರ್ಷಗಳಿಂದ ಇದ್ಲು, ಅವಳು ಬೇರೆ, ರಿತು ಬೇರೆ, ನಿಶಾ ಬೇರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ ಗೊತ್ತಾ. ನಾನು ಜೆಪಿ ಪಾಟೀಲ್ ಮಗ ಅನ್ನೋ ಕಾರಣಕ್ಕೆ ನಿಮಗೆ ಈ ಬಗ್ಗೆ ಅನುಮಾನ ಬರೋದ್ರಲ್ಲಿ ಯಾವ ತಪ್ಪು ಇಲ್ಲ. ಆದರೆ ಸಂಧ್ಯಾ ವಿಷಯ ಅಂತ ಬಂದಾಗ ನಾನು ಅವಳಿಗೆ ಅನ್ಯಾಯ ಆಗೋ ಯಾವ ಯೋಚನೆಯೂ ಮಾಡಿಲ್ಲ ಅಂತಾನೆ ಅರ್ಜುನ್. ಇವನ ಮಾತು ನಿಜಾನೇ. ಸಂಧ್ಯಾ ಅಷ್ಟು ವರ್ಷ ಇವನನ್ನು ನೋಡಿದಾಳೆ. ಜೆಪಿ ಸರ್ ಬಗ್ಗೆ ಹೇಳಿದ ಹಾಗೆ, ವಿಕ್ಕಿ ಬಗ್ಗೆ ಹೇಳಿದ ಹಾಗೆ ಒಂದಿನನೂ ಇವನ ಬಗ್ಗೆ ಬೈದಿಲ್ಲ. ಹಾಗೇನಾದರೂ ಇದ್ದಿದ್ರೆ ಸಂಧ್ಯಾ ಖಂಡಿತ ಹೇಳ್ತಿದ್ಲು ಅರ್ಜುನ್ ಒಳ್ಳೆಯವನೇ ಅಂತ ಯೋಚನೆ ಮಾಡ್ತಾಳೆ ಭಾರ್ಗವಿ. ಈಚೆ ರವಿಯವರು ಈಡ್ಗಾಯಿನ ಬಡಿತಾರೆ, ಅದು ಅರ್ಜುನ್ ಕೆನ್ನೆಗೆ ಬಂದು ಸಿಡಿಯುತ್ತೆ. ಆಗ ಅರ್ಜುನ್ ಕೈನ ಮುಚ್ಕೋತಾನೆ. ಅಯ್ಯಯ್ಯೋ ರಕ್ತ ಬರ್ತಿದೆ, ಯಾರ್ರೀ ಅದು, ನೋಡ್ಕೊಂಡು ಕಾಯಿ ಹೊಡಿಯೋಕ್ಕಾಗಲ್ವಾ ಅಂತ ಕೂಗ್ತಾಳೆ ಭಾರ್ಗವಿ. ಆಗ ರವಿಯವರನ್ನು ನೋಡಿ ಶಾಕ್ ಆಗ್ತಾಳೆ, ಅವರು ಇವಳನ್ನು ನೋಡಿ ಶಾಕ್ ಆಗ್ತಾರೆ. ಪೂರ್ಣಿಮಾ ಖುಷಿಯಿಂದ ಮಗಳನ್ನೇ ನೋಡ್ತಾರೆ. ಅರ್ಜುನ್ ಭಾರ್ಗವಿ ಅವ್ರ ಮುಂದೆ ಬರ್ತಾರೆ. ಈಚೆ ರಿತು ದುಡ್ಡನ್ನು ತೆಗೆದು ಬ್ಯಾಗಲ್ಲಿ ಹಾಕ್ತಾ ಇರ್ತಾಳೆ. ಆಗ ಬೃಂದ ರಿತು ರಿತು ಅಂತ ಕರೀತಾಳೆ. ಅಷ್ಟರಲ್ಲಿ ಬ್ಯಾಗನ್ನು ಆಚೆ ಕಡೆ ಇಡ್ತಾಳೆ ಋತು. ಆಗ ಬೃಂದ ಬಂದು ಏನು ಮಾಡ್ತಿದ್ಯಾ ಅಂತ, ನನಗೆ ಗೊತ್ತು ರಿತು ಅಂತಾಳೆ. ನಾನೇನು ಮಾಡಿದೆ ಅತ್ತಿಗೆ ಅಂತಾಳೆ ರಿತು. ಆ ಭಾರ್ಗವಿನ ಮನೆಯಿಂದ ಆಚೆ ಕಳ್ಸೋಕ್ಕೆ ನೀನು ಎಲ್ಲರ ಹತ್ರ ಹೋಗಿ ಮಾತಾಡ್ತಿದ್ಯಾ, ಅದು ಸರಿನಾ ಅಂತಾಳೆ ಬೃಂದ. ಅಬ್ಬಾ ಎಲ್ಲಿ ಕ್ಯಾಶ್ ನೋಡಿಬಿಟ್ಟೇನೋ ಅಂದ್ಕೊಂಡೆ ಅಂತ ಯೋಚನೆ ಮಾಡ್ತಾಳೆ ರಿತು. ಭಾರ್ಗವಿಗೆ ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಗುತ್ತೆ ಇದರಿಂದ. ಅವಳಿಗೆ ಸುಮ್ಮನೆ ಬಿಟ್ಟು ಬಿಲ್ಡಪ್ ಕೊಡಬೇಡ ನೀನು ಅಂತಾಳೆ ಬೃಂದ. ಅಲ್ಲ ನಾನೇನು ಮಾಡಿದೆ ಅತ್ತಿಗೆ ಅಂತಾಳೆ ರಿತು. ನೀನೇನು ಮಾಡಿದ್ಯಾ ಅಂತ ನಿನಗೆ ಗೊತ್ತಾಗ್ತಿಲ್ವಾ ಅಂತಾಳೆ ಬೃಂದ. ಏನು ಹೇಳ್ತಿದ್ದೀರಾ ಅಂತಾಳೆ ರಿತು. ನೋಡು ಸೇಮ್ ಟು ಸೇಮ್ ಹೇಗೆ ಅವಳನ್ನು ನೋಡಿದಾಗೆಲ್ಲ ಏನೋ ಭದ್ರಕಾಳಿ ದರ್ಶನ ಆಯಿತು ಅನ್ನೋ ಥರ ರಿಯಾಕ್ಟ್ ಮಾಡ್ತೀಯಾ, ಸುಮ್ಮನೆ ಅವಳ ಮುಂದೆ ಯಾಕೆ ಹೆದರ್ಕೋತೀಯ ನೀನು? ಈ ಮನೆ ಮಗಳು ಧೈರ್ಯವಾಗಿರು, ಇಲ್ಲ ಅಂದರೆ ವಿಕ್ಕಿ ಕೇಸ್ ವಿಷಯ ಇಟ್ಕೊಂಡು ನಿನ್ನನ್ನು ಹೆದರಿಸ್ತಾಳೆ ಅಂತಾಳೆ ಬೃಂದ. ವಿಕ್ಕಿಗೆ ತೊಂದರೆ ಆಗೋದಕ್ಕೆ ನಾನು ಬಿಡಲ್ಲ ಅಂತಾಳೆ ರಿತು. ಓಕೆ ರಿಲ್ಯಾಕ್ಸ್, ಮತ್ತ್ಯಾಕ ಭಾರ್ಗವಿನ ನೋಡಿದಾಗೆಲ್ಲ ಹೆದರ್ಕೋತೀಯ? ಅವಳೀಗ ಲಾಯರ್ ಅಲ್ಲ, ಈ ಮನೆ ಕೆಲಸದವಳಷ್ಟೇ. ಆ ಸಂಧ್ಯೆ ಜೊತೆ ನೀನು ಹೇಗಿರ್ತಿದ್ಯೋ ಇವಳ ಜೊತೆನೂ ಹಾಗೇ ಇದ್ದರೆ ಸಾಕು ಅಂತಾಳೆ ಬೃಂದ. ಅವಳ ಹೆಸರು ಎತ್ಬಿಡಿ ಅತ್ತಿಗೆ, ಎಲ್ಲಿ ಹೋದರೂ ಸಂಧ್ಯಾ ಸಂಧ್ಯಾ ಅಂತ ಕೇಳಿ ಕೇಳಿ ಸಾಕಾಗೋಗಿದೆ, ಅವಳು ಹೋದರೂ ಅವಳ ಕಾಟ ಮಾತ್ರ ತಪ್ಪಿಲ್ಲ ಅಂತಾಳೆ ರಿತು. ಆಗ ರುದ್ರ ಬಂದು ನಿಂತ್ಕೋತಾರೆ. ಸಂಧ್ಯಾ ನಿನಗೆ ಕಾಟ ಕೊಡೋ ಏನು ಹೇಳ್ತಿದ್ಯಾ ರಿತು ಅಂತಾಳೆ ಬೃಂದ. ಬೃಂದ, ನೀನೇನು ಮಾಡ್ತಿದ್ಯಾ ಇಲ್ಲಿ? ನನ್ನ ಮಗಳನ್ನು ಭಾರ್ಗವಿ ವಿರುದ್ಧ ಎತ್ಕಟ್ತಿದ್ಯಾ ಅಲ್ವಾ ಅಂತಾರೆ. ಸುಮ್ಮನೆ ಇಲ್ಲಿ ಸಲ್ಲದ ಅಪವಾದನ ಹೊರಿಸ್ಬೇಡಿ ನನಗೆ ಅಂತಾಳೆ ಬೃಂದ. ಇರೋದನ್ನೇ ಹೇಳ್ತಿದ್ದೀನಿ, ನಮ್ಮ ಮಗಳ ಜೀವನದಲ್ಲಿ ಯಾವ ಸರಿ ಯಾವ ತಪ್ಪು ಅಂತ ಹೇಳ್ಕೊಡೋದಕ್ಕೆ ನಾವಿದ್ದೀವಿ. ಇವಳ ಬಗ್ಗೆ ನೀನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅಲ್ಲೇ ಇರೋ ಬ್ಯಾಗನ್ನು ನೋಡ್ತಾರೆ ರುದ್ರ. ಈಚೆ ರವಿ, ಕ್ಷಮಿಸಿ, ಕಾಣ್ದಲೇ ಕಾಯ್ಚೂರು ಬಂದು ತಗುಲ್ತು ಅನಿಸುತ್ತೆ ಅಂತಾರೆ. ಅಯ್ಯೋ ಮಾವಾಗೆ ಏನಾಗಿಲ್ಲ ಬಿಡಿ, ಪರವಾಗಿಲ್ಲ ಅಂತ ರಕ್ತನ ಒರೆಸ್ಕೋತಾನೆ ಅರ್ಜುನ್. ಅಪ್ಪ ಅಪ್ಪ ಒಂದು ಸಲ ಮಾತಾಡಿ ಅಪ್ಪ, ಪ್ಲೀಸ್ ಅಪ್ಪ, ಅಪ್ಪ ನಾನು ನಿನ್ನ ಪುಟ್ಟಿ ಅಪ್ಪ, ಒಂದೇ ಒಂದು ಸಲ ಮಾತಾಡಪ್ಪ ಅಂತಾಳೆ ಭಾರ್ಗವಿ. ರೀ ಮಾತಾಡ್ಸ್ರಿ, ಭಾರ್ಗವಿನೇ ಮಾತಾಡ್ಸ್ತಿದ್ದಾಳೆ ನಿಮ್ಮನ್ನು, ಒಂದು ಸಲ ಮಾತಾಡ್ಸ್ರಿ ಅಂತಾರೆ ಪೂರ್ಣಿಮಾ. ಪ್ಲೀಸ್ ಮಾವ ಮಾತಾಡ್ಸಿ, ಭಾರ್ಗವಿಯವರು ನಿಮ್ಮನ್ನು ನೆನಪು ಮಾಡ್ಕೊಳ್ದೆ ಇರೋ ಕ್ಷಣನೇ ಇಲ್ಲ ಗೊತ್ತಾ, ನಿಮಗೆ ದುಃಖ ಕೊಟ್ಟೆ ಅಂತ ಪಾಪ ಯಾವಾಗಲೂ ಬೇಜಾರು ಮಾಡ್ಕೋತಾನೆ ಇರ್ತಾರೆ. ನಮ್ಮನೇಲಿ ಎಷ್ಟೇ ಖುಷಿಯಾಗಿದ್ದರೂ ನಿಮ್ಮ ಥರ ಪ್ರೀತಿ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅವರಿಗೆ, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ, ದಯವಿಟ್ಟು ಒಂದು ಸಲ ಮಾತಾಡಿ ಅಂತಾನೆ ಅರ್ಜುನ್. ಅಪ್ಪ ನಾನು ನಿಮ್ಮ ಮನಸ್ಸನ್ನು ನೋಯಿಸಿದ್ದೀನಿ ಅಂತ ನನಗೆ ಗೊತ್ತಪ್ಪ, ಒಂದೇ ಒಂದು ಸಲ ನನ್ನ ಕ್ಷಮಿಸಿ ನನ್ನ ಜೊತೆ ಮಾತಾಡಿ ಅಪ್ಪ ಅಂತ ಅಳ್ತಾಳೆ ಭಾರ್ಗವಿ. ಪೂರ್ಣಿಮಾ ಲೇಟ್ ಆಗ್ತಿದೆ ಬಾ ಹೊರಡೋಣ ಅಂತಾರೆ ರವಿ. ರೀ ಭಾರ್ಗವಿ ಅಂತಾರೆ ಪೂರ್ಣಿಮಾ. ಆದರೆ ರವಿ ಅಲ್ಲಿಂದ ಹೋಗ್ತಾರೆ. ಪ್ಲೀಸ್ ಅಪ್ಪ ಒಂದ್ಸಲ ಮಾತಾಡಿ ಅಪ್ಪ ಅಂತ ಭಾರ್ಗವಿ ಜೋರಾಗಿ ಅಳ್ತಾಳೆ. ಆಗ ಪೂರ್ಣಿಮಾ ಭಾರ್ಗವಿ ಹತ್ರ, ಅವ್ರು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೆ ನಿಮಗೆ ಬೇಡ್ಕೊಳ್ಳೋಕೆ ಕಣೆ, ನಿಮ್ಮ ಅಪ್ಪನ ಬಗ್ಗೆ ನಿನಗೆ ಗೊತ್ತಲ್ವಾ, ಅವ್ರು ಯಾಕೆ ಹೀಗೆ ಮುಂಡಾಟ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ನೋಡು, ನಮ್ಮಿಬ್ಬರಿಗೂ ನಿಂದೇ ಯೋಚನೆ ಕಣೆ ಅಂತ ಕಣ್ಣೀರನ್ನು ಒರೆಸ್ಕೊಡ್ತಾ ಹೊರಡ್ತಾರೆ. ಭಾರ್ಗವಿ ನಾನು ಹೊರಡ್ತೀನಿ ಅಂತ ಮುಂದೆ ಹೋಗಿ ವಾಪಸ್ ಬಂದು ಭಾರ್ಗವಿನ ತಪ್ಕೊಂಡು ಹುಷಾರಮ್ಮ ಅಂತ ಭಾರ್ಗವಿ ಕಣ್ಣೀರನ್ನು ಒರೆಸಿ, ಅಳಿಯಂದರೆ ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಬರ್ತೀನಿ ಅಂತ ಅಳ್ತಾ ಹೋಗ್ತಾರೆ ಪೂರ್ಣಿಮಾ. ಭಾರ್ಗವಿ ಅಳ್ತಾ ಅವರನ್ನೇ ನೋಡ್ತಾಳೆ. ಈಚೆ ರೀತು, ಅಮ್ಮ ನನ್ನ ಲೈಫ್ಗೆ ಯಾರೂ ಮೂಗು ತೋರಿಸೋ ಅವಶ್ಯಕತೆ ಇಲ್ಲ, ನೀವು ಯಾರು ಏನೇ ಅಂದರೂ ನಾನು ಮಾತ್ರ ವಿಕ್ಕಿನೇ ಮದುವೆ ಆಗೋದು ಅಂತಾಳೆ. ಸಾವಿರ ಸಲ ಬುದ್ಧಿ ಹೇಳಿದರು ಮತ್ತು ಅದೇ ರಾಗ ಹಾಡ್ತಿದ್ಯಲ್ಲ, ವಿಕ್ಕಿ ಒಬ್ಬ ಕ್ರಿಮಿನಲ್, ಅವನಿಂದ ದೂರ ಇರು ಅಂತಾರೆ ರುದ್ರ. ನೀವು ಎಷ್ಟು ಸಲ ಹೇಳಿದ್ರು ನಾನು ವಿಕ್ಕಿನೇ ಮದುವೆ ಆಗೋದು ಅತ್ತಿಗೆ, ನೀವು ನನ್ನ ಸಪೋರ್ಟಿಗೆ ಇರ್ತೀರಾ ಅಲ್ವಾ ಅಂತಾಳೆ ರಿತು. ಹಾಂ ಅಂತ ತಲೆ ಅಲ್ಲಾಡಿಸ್ತಾಳೆ ಬೃಂದ. ಆಗೋದು ನಿನ್ನ ಮದುವೆ ಅಲ್ಲ, ನನ್ನ ತಿಥಿ, ನಿನ್ನ ಗಿಣಿ ಥರ ಸಾಕಿದ್ದು ಆ ಗಿಡ್ಗನ ಕೈಗೆ ಕೊಡೋದಕ್ಕೆ ಅಲ್ಲ. ಇನ್ನೊಂದು ಸಲ ವಿಕ್ಕಿ ಹೆಸರು ತೆಗೆದ್ರೆ ನಿನ್ನನ್ನು ಸಪೋರ್ಟ್ ಮಾಡ್ತಿರೋ ಇವಳನ್ನು ಇಬ್ಬರನ್ನು ನಾನು ಸುಮ್ಮನೆ ಬಿಡಲ್ಲ, ಏನು ಮುಖ ನೋಡ್ತಾ ನಿಂತಿದ್ಯಾ ಹೋಗಿಲ್ಲಿಂದ ಅಂತ ರುದ್ರ ಕೂಗ್ತಾರೆ. ಬೃಂದ ಹೋಗ್ತಾಳೆ. ನೋಡು ರಿತು, ನೀನು ವಿಷಯ ಅರ್ಥ ಮಾಡಿಕೊಂಡು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಇದೇ ಕ್ಷಣ ಇದೇ ಜಾಗದಲ್ಲಿ ಬೇರೆ ಹುಡುಗನ ಜೊತೆ ಮದುವೆ ಮಾಡಿ ಕಳಿಸ್ತೀನಿ, ಹುಷಾರ್ ಅಂತ ರುದ್ರ ಹೋಗ್ತಾರೆ. ಈಚೆ ಭಾರ್ಗವಿ ಕಾರ್ ಹತ್ರ ಬಂದು, ಏನಪ್ಪ ನೀನು ನನ್ನ ನೋಡಿದೆ, ನನ್ನ ಜೊತೆ ಮಾತಾಡದೆ ಒಂದಿನನೂ ಇರ್ತಿರ್ಲಿಲ್ಲ, ಆದರೆ ಈಗ ಮುಖಕ್ಕೆ ಮುಖ ಕೊಟ್ಟು ಮಾತೇ ಆಡಿಲ್ಲ, ನನ್ನ ಮುಖ ನೋಡೋದಕ್ಕೂ ನಿನಗೆ ಇಷ್ಟ ಇಲ್ವಾ ಅಪ್ಪ, ಅಂದರೆ ನಿನಗೆ ನನ್ನ ಮೇಲೆ ಅಷ್ಟೊಂದು ಬೇಜಾರಾಗಿದೆಯಾ ಅಲ್ವಾ, ಮಾತಾಡಿದರೆ ಎಲ್ಲಿ ಮನ್ಸು ಕರಗುತ್ತೋ ಅನ್ನೋ ಭಯದಲ್ಲಿ ಹೊರಟೆ ಹೋದೆ ಅಲ್ವಾ, ನಿನ್ನ ಕಣ್ಣಲ್ಲಿರೋ ನೋವು ನನಗೆ ಅರ್ಥ ಆಗಲ್ಲ ಅಂದ್ಕೊಂಡಿದ್ಯಾ ಅಪ್ಪ, ನಾನು ಎಲ್ಲಿದ್ದರೂ ಚೆನ್ನಾಗಿರಲಿ ಅಂತ ನಿನ್ನ ನೋವನ್ನು ನುಂಗಿಕೊಂಡು ಬದುಕ್ತಿದ್ಯಾ ಅಂತ ನನಗೆ ಗೊತ್ತಪ್ಪ. ಈ ಕಡೆ ನಾನು ಅದೇ ಸ್ಥಿತಿಲಿದ್ದೀನಿ ಅಪ್ಪ. ನಾನು ಯಾರ ಮಗನ ಮದುವೆ ಆಗಿದ್ದೀನಿ, ಯಾರ ಮನೇಲಿದ್ದೀನಿ ಅಂತ ನಿನ್ನ ಹತ್ರ ಹೇಳ್ಕೊಳ್ಳೋಕ್ಕಾಗದೆ ಒದ್ದಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಾಳೆ ಭಾರ್ಗವಿ. ಆಗ ಅರ್ಜುನ್ ಬಂದು, ಭಾರ್ಗವಿ ಏನು ಯೋಚನೆ ಮಾಡ್ತಿದ್ದೀರಾ ಅಂತಾನೆ. ಎಲ್ಲಿಂದ ಶುರು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ, ಅಷ್ಟರಲ್ಲಿ ನಿಮ್ಮಿಂದ ಅಂತ ಗೊತ್ತಾಯಿತು ಅಂತಾಳೆ ಭಾರ್ಗವಿ. ಅಲ್ಲ, ಏನು ಮಾತಾಡ್ತಿದ್ದೀರಾ ನೀವು? ಮಾವ ಮಾತಾಡಿಲ್ಲ ಅಂತ ಬೇಜಾರಾಯ್ತಾ? ಅದಕ್ಕೆ ನಾನಾ ಕಾರಣ ಅಂತ ಬೇಜಾರು ಮಾಡ್ಕೋತಿದ್ದೀರಾ ಅಂತಾನೆ ಅರ್ಜುನ್. ಇಲ್ಲ ಅಂತಾಳೆ ಭಾರ್ಗವಿ. ನಿಮ್ಮ ದುಃಖ ನನಗೆ ಅರ್ಥ ಆಗುತ್ತೆ, ನೀವೇನೂ ಚಿಂತೆ ಮಾಡಬೇಡಿ, ನಾನು ಕನ್ವಿನ್ಸ್ ಮಾಡ್ತೀನಿ. ಫಸ್ಟ್ ಟೈಮ್ ಒಪ್ಕೊಳ್ಳಿಲ್ಲ, ಆದರೆ ಏನಂತೆ ಮತ್ತೆ ಹೋಗ್ತೀನಿ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಅನುಮಾನದಿಂದ, ಏನಂದ್ರಿ ನೀವು ನಮ್ಮನೆಗೆ ಹೋಗಿದ್ರಾ ಅಂತಾಳೆ. ಅವತ್ತು ನಾನು ಅಂತಾನೆ ಅರ್ಜುನ್. ಪರವಾಗಿಲ್ಲ ಹೇಳಿ ಅಂತಾಳೆ ಭಾರ್ಗವಿ. ಅತ್ತೆ ಮಾವನ ಹತ್ರ ಕ್ಷಮೆ ಕೇಳಿ ನಿಮ್ಮ ಹತ್ರ ಮಾತಾಡಿ ಅಂತ ಕೇಳ್ಕೊಳ್ಳೋಕೆ ಹೋಗಿದ್ದೆ, ಆದರೆ ಅಂತಾನೆ ಅರ್ಜುನ್. ಅವ್ರು ಒಪ್ಕೊಳ್ಳಿಲ್ಲ, ಅವ್ರು ಒಪ್ಕೊಳ್ಳೋದು ಇಲ್ಲ, ಯಾಕಂದರೆ ನಾನು ಅಷ್ಟೊಂದು ನೋವು ಕೊಟ್ಟಿದ್ದೀನಿ, ಇದನ್ನೆಲ್ಲ ನಾನೇ ಸರಿ ಮಾಡ್ತೀನಿ, ನಾನು ಹೇಳೋವರೆಗೂ ನಮ್ಮ ಮನೆ ಕಡೆ ಹೋಗಬೇಡಿ ಅಂತಾಳೆ ಭಾರ್ಗವಿ. ಅಲ್ಲ, ಅವ್ರು ಮಾತಾಡೋಕ್ಕೆ ರೆಡಿ ಇಲ್ಲ, ಇನ್ನು ಹೇಗೆ ಒಪ್ಪಿಸ್ತೀರಾ ಅಂತಾನೆ ಅರ್ಜುನ್. ಇನ್ನು ಸ್ವಲ್ಪ ದಿನ ಅಷ್ಟೇ, ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ ಮೇಲೆ ಆ ಉತ್ತರನೇ ಎಲ್ಲದಕ್ಕೂ ತನ್ನಂತಾರೆ ದಾರಿ ಮಾಡಿಕೊಡುತ್ತೆ ಆಯಿತಾ ಅಪ್ಪ. ಇಲ್ಲೊಂದು ಮುಖ್ಯವಾದ ಕೆಲಸ ಇದೆ, ಅದನ್ನು ಮುಗಿಸಿ ನೇರವಾಗಿ ನಿಮ್ಮ ಮುಂದೆ ನಿಲ್ತೀನಿ. ಕೆಲಸ ಮುಗಿಯೋವರೆಗೂ ನೀವು ದುಃಖ ಪಡದೆ ಆರಾಮಾಗಿರಪ್ಪ ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ನೀವು ಅತ್ತೆ ಮಾವ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತಾನೆ ಅರ್ಜುನ್. ನೀನು ಪ್ರೀತಿಸಿದ ಹುಡುಗಿ ಆಗಿ ಹೆಂಡತಿಯಾಗಿ ನಿನಗೆ ನನ್ನ ಮೇಲಿರೋ ಪ್ರೀತಿ ಕಾಳಜಿ ನನಗೆ ಅರ್ಥ ಆಗ್ತಿದೆ ಅರ್ಜುನ್. ಆದರೆ ಸಂಧ್ಯಾ ಲಾಯರ್ ಆಗಿ ನನ್ನ ಕರ್ತವ್ಯ ನಾನು ಮಾಡಲೇಬೇಕು ಅರ್ಜುನ್. ನಿಜ ತಿಳ್ಕೊಳ್ದೆ ನಾನು ಯಾವ ನಿರ್ಧಾರವನ್ನು ತಗೊಳ್ಳೋ ಸ್ಥಿತಿಲಿ ಇಲ್ಲ ಅಂತ ಯೋಚನೆ ಮಾಡ್ತಾಳೆ ಭಾರ್ಗವಿ. ಈಚೆ ವಂದನಾ JP ಮನೆಗೆ ಬರ್ತಾಳೆ. ಆಗ ಶಕುಂತಲ ಬಂದು, ವಂದನಾ ನಿಂತ್ಕೋ, ನೀನು ಯಾಕೆ ಇಲ್ಲಿಗೆ ಬಂದೆ, ನಿನಗೇನು ಇಲ್ಲಿ ಕೆಲಸ ಅಂತಾರೆ. ಮನೆಗೆ ದೊಡ್ಡವರಾಗಿ ಮನೆಗೆ ಬಂದವ್ರ ಹತ್ರ ಮನೆಗೆ ಯಾಕೆ ಬಂದಿದ್ದೀರಾ ಅಂತ ಕೇಳ್ತಿದ್ದೀರಲ್ಲ ಅಂತಾಳೆ ವಂದನಾ. ಬಂದಿರೋ ಅತಿಥಿಗಳು ಹಾಲ್ನಲ್ಲಿ ಕೂತು ಎರಡು ಮಾತಾಡಿ ಹೋಗಿದ್ದಿದ್ರೆ ನಾನು ಈ ರೀತಿ ಕೇಳ್ತಿರ್ಲಿಲ್ಲ, ಆದರೆ ನೀನು ಹೇಳೋರು ಕೇಳೋರು ಇಲ್ಲ ಅನ್ನೋ ಹಾಗೆ ನನ್ನ ಮಗನ ರೂಮಿಗೆ ನುಗ್ತಿದ್ಯಾ ಅಂತಾರೆ ಶಕುಂತಲಾ. ಇದು ನನ್ನ ಮಾವನ ಮನೆ, ಯಾವಾಗ ಬೇಕಿದ್ರೂ ಬರ್ತೀನಿ, ಎಲ್ಲಿ ಬೇಕಿದ್ರೂ ಹೋಗ್ತೀನಿ ಅಂತಾಳೆ ವಂದನಾ. ಆಗ ಶಕುಂತಲ ನಗ್ತಾ, ಮಾವನ ಮನೆನಾ? ನಿನ್ನನ್ನು ಈ ಮನೆಗೆ ಮದುವೆ ಮಾಡಿಸಿ ಮನೆ ತುಂಬಿಸ್ಕೊಂಡಿದ್ದು ನೆನಪೇ ಇಲ್ವಲ್ಲ, ನಮ್ಮ ಮನೇಲಿ ಇರೋದು ಎರಡೇ ಗಂಡ್ಮಕ್ಳು, ಅವರಿಬ್ಬರಿಗೂ ಮದುವೆ ಆಗಿದೆ, ದಾರಿ ತಪ್ಪಿ ಬಂದಿದ್ಯಾ ಅನ್ಸತ್ತೆ ಅಂತಾರೆ ಶಕುಂತಲಾ. ಏಯ್ ಅಂತಾಳೆ ವಂದನಾ. ಆಗ ಶಕುಂತಲಾ, ಏಯ್ ಇದು ನನ್ನ ಮನೆ, ಧ್ವನಿ ಸ್ವಲ್ಪ ಕಡಿಮೆ ಇರಲಿ ಅಂತಾರೆ. ನೋಡ್ತಾ ಇರಿ, ಸ್ವಲ್ಪ ದಿನ ನಿಮ್ಮ ಮೊಮ್ಮಗ ನನ್ನ ಕತ್ತಿಗೆ ತಾಳಿ ಕಟ್ತಾನೆ, ಈ ಮನೆಗೆ ಅಫಿಷಿಯಲ್ ಆಗಿ ಬರ್ತೀನಲ್ಲ, ಆಮೇಲೆ ನೋಡ್ಕೋತೀನಿ ನಿನ್ನ ಅಂತಾಳೆ ವಂದನಾ. ಆಗ ಶಕುಂತಲ ನಗ್ತಾ, ಎಲ್ಲೆಲ್ಲಿಯೋ ಮೋಹ ಸಂಭ್ರಾಂತಿಗಳ ಕವಿಸಿ ಸಲ್ಲದ ಮಾರ್ಗದೊಳು ನಿನ್ನ ತಮ್ಮನೆಡೆಸಿ ಗೆಲ್ಲಲಿಲ್ಲವ ಪರೀಕ್ಷೆಯೊಳು ವಿಧಿ ಸೊಲ್ಲೊಪುದೆ ಸರಿಯೇನು ಮಂಕುತಿಮ್ಮ. ಸ್ವಲ್ಪ ನಿನ್ನ ಭ್ರಮೆ ಭ್ರಾಂತಿಗಳನ್ನು ಬಿಟ್ಟು ಕಣ್ತೆರೆದು ನೋಡು, ಅದನ್ನು ಬಿಟ್ಟು ಕೆಟ್ಟ ದಾರಿಲೇ ನಡಿತೀನಿ ಅಂದರೆ ಸೋಲೋದು ಖಚಿತ, ನೆನಪಿರಲಿ ಅಂತಾರೆ ಶಕುಂತಲಾ. ವಾಟ್ ಭ್ರಾಂತಿನ, ನನಗೆ ಹುಚ್ಚು ಅಂತಿದ್ಯಾ ಯು ಅಂತ ವಂದನ ಹೇಳುವಾಗ JP ಬಂದು, ವಂದನಾ ಇಲ್ಲಿ ಯಾಕೆ ನಿಂತಿದ್ಯಾ, ಬಾ ಒಳಗೆ ಅಂತಾರೆ. ನೋಡಿ ಯಾವ ಈ ಮನೆಯಲ್ಲಿ ನನಗೆ ಬೇಕಾದ ಹಾಗೆ ಓಡಾಡೋ ರೈಟ್ಸ್ ಇಲ್ವಂತೆ ಮಾವ ಅಂತಾಳೆ ವಂದನಾ. ವಂದನಾ, ಇದು ನಿನ್ನ ಮನೆ, ನೀನು ಯಾವಾಗ ಬೇಕಿದ್ರೂ ಬರ್ಬೋದು, ಎಷ್ಟು ದಿನ ಬೇಕಿದ್ರೂ ಇರ್ಬೋದು, ನೀನು ಯಾಕೆ ಪರ್ಮಿಷನ್ ಕೇಳೋ ಅಗತ್ಯ ಇಲ್ಲ, ಬಾ ಒಳಗೆ ಅಂತಾರೆ ಜೆಪಿ. ಆಗ ವಂದನಾ ಒಳಗಡೆ ಹೋಗ್ತಾಳೆ. ಜೆಪಿ, ನೀನು ತಪ್ಪು ಮೇಲೆ ತಪ್ಪು ಮಾಡ್ತಿದ್ಯಾ ಅಂತಾರೆ ಶಕುಂತಲಾ. ಸ್ಟಾಪ್ it Shakuntala Devi, ಈ ಸರಿ ತಪ್ಪನ್ನು ನಿನ್ನ ಪದಬಂಧ ಪುಸ್ತಕದಲ್ಲಿ ಇಟ್ಕೋ. ಈ ಮನೇಲಿ ನಾನು ಹೇಳಿದ್ದೆ ಸರಿ, ನಾನು ಹೇಳಿದ್ದೆ final, that's the final truth ಅಂತಾರೆ ಜೆಪಿ. ನಿನ್ನ ಹಠ ಅಹಂಕಾರಕ್ಕೆ ನಿನ್ನ ಮಗನ ಜೀವನ ಬಲಿ ಕೊಡಬೇಡ ಜೆಪಿ, ಅವನ ಸುಂದರವಾದ ಸಂಸಾರಕ್ಕೆ ಹುಳಿ ಹಿಂಡಿ ನಿನಗೇನೋ ಸಿಗುತ್ತೆ ಅಂತಾರೆ ಶಕುಂತಲಾ. ನನ್ನ ಹತ್ರ ಅಧಿಕಾರ ಚಲಾಯಿಸೋಕೆ ಬರಬೇಡಿ ಶಕುಂತಲಾ ದೇವಿ. ಆ ಮನೆ ಕೆಲಸದವಳನ್ನು ನಾನು ನನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ, ಈ ಜನ್ಮದಲ್ಲಿ ಒಪ್ಕೊಳ್ಳೋದು ಇಲ್ಲ. ಆ ಕೆಲಸದವಳ ಜೊತೆ ನೀನು ನನ್ನ ಮಗನ ಸುತ್ತಾಡೋಕ್ಕೆ ಕಳಿಸಿರ್ಬೋದು, ನಾನು ಒಪ್ಕೊಂಡಿರೋ ಅಂದರೆ ಈ ಮನೆ ಅಸಲಿ ಸೊಸೆ ಆಗೋಳನ್ನು ನನ್ನ ಮನೆಗೆ ಕರ್ಕೊಂಡು ಬರೋ ಹಾಗಿಲ್ಲ, ತುಂಬ ಚೆನ್ನಾಗಿದೆ ಅಂತಾರೆ ಜೆಪಿ. ಅರ್ಜುನ್ ಭಾರ್ಗವಿ ಮದುವೆ ಆಗೋಗಿದೆ ಕಣೋ ಅಂತಾರೆ ಶಕುಂತಲಾ. ನಾನು ಒಪ್ಪದೆ ಅದ್ಯಾವುದೋ ಛತ್ರದಲ್ಲಿ ಆಗಿರೋ ಮದುವೆ ಮದುವೆನೇ ಅಲ್ಲ ಅಂತಾರೆ ಜೆಪಿ. ವಂದನಾ ಈ ಮನೆಗೆ ಸರಿ ಹೊಂದಲ್ಲ ಅಂತ ನಿನಗಿನ್ನೂ ಅರ್ಥ ಆಗಿಲ್ವಾ? ನಿನ್ನ ಸ್ವಾರ್ಥಕ್ಕೆ ಅರ್ಜುನ್ ಜೀವನನ ಬಲಿ ಕೊಡಬೇಡ ಜೆಪಿ ಅಂತಾರೆ ಶಕುಂತಲಾ. ನಿಮ್ಮದು ಮಾತ್ರ ಪ್ರೀತಿ, ನಮ್ಮದು ಕಾಳಜಿ, ಸ್ವಾರ್ಥ ಅಲ್ವಾ? ನೋಡು ಶಕುಂತಲಾ ದೇವಿ, ಅವರಿಬ್ಬರನ್ನ ಒಂದು ಮಾಡೋಕ್ಕೆ ನಿನ್ನ ಹತ್ರ 100 ದಾರಿ ಇದ್ದರೆ ಅವಳನ್ನು ಬೇರೆ ಮಾಡೋದಕ್ಕೆ ನನ್ನ ಹತ್ರ 1000 ದಾರಿಗಳಿವೆ. ಯಾವತ್ತಿದ್ರೂ ವಂದನನೇ ಈ ಮನೆ ಸೊಸೆ, ನೆನಪಿರಲಿ ಅಂತ ಜೆಪಿ ಹೋಗ್ತಾರೆ. ಈಚೆ ಭಾರ್ಗವಿ, ಅಯ್ಯೋ ಅರ್ಜುನ್ ಹಣೆಯಲ್ಲಿ ಆಗಿರೋ ಗಾಯದಲ್ಲಿ ರಕ್ತ ಬರ್ತಿದೆಯಲ್ಲ, ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತಾಳೆ ಭಾರ್ಗವಿ. ಚಿಕ್ಕ ಗಾಯ ಅಷ್ಟೇ ಅಂತ ಕರ್ಚೀಪಲ್ಲಿ ಉದ್ಕೋತಾನೆ ಅರ್ಜುನ್. ಅಯ್ಯೋ ಆ ಬಟ್ಟೆಯಲ್ಲಿ ಉದ್ಕೋಬೇಡಿ, ಮನೆಗೆ ಹೋಗಿ ಬೇಗ ಹೋಗೋಣ, ನಾನೇ ಕಾಟನಲ್ಲಿ ಉದ್ತೀನಿ ಅಂತಾಳೆ ಭಾರ್ಗವಿ. ಆ ಕರ್ಚೀಪನ್ನು ಭಾರ್ಗವಿ ಕೊಟ್ಟು ಸರಿ ನಾನು ಗಾಡಿ ತೆಗಿತೀನಿ ಅಂತ ಅರ್ಜುನ್ ಹೋಗ್ತಾನೆ. ಸಂಧ್ಯಾ ಸಾವಿನ ಹಿಂದೆ ನಿಮ್ಮ ಕೈವಾಡ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋಕೆ ಕೊನೆಯದಾಗಿ ಒಂದು ಪರೀಕ್ಷೆ ಮಾಡಲೇಬೇಕು, ಅದಕ್ಕೆ ಈ ಬಟ್ಟೆ ತೊಗೊಂಡಿದ್ದೀನಿ, ಇದರಲ್ಲಿ ನಿಮ್ಮ ಕೈವಾಡ ಇಲ್ಲದೇ ಇರಲಿ, ನಿಮ್ಮ ಮೇಲಿರೋ ನನ್ನ ನಂಬಿಕೆ ಸುಳ್ಳಾಗದೇ ಇರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.